ನಮಸ್ಕಾರ ಸ್ನೇಹಿತರೆ, ರಾಯರ ದರ್ಶನ ಎಪಿಸೋಡ್ಗೆ ನಿಮ್ಮ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕೈತ್ರಿ. ಅದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮಧು ಅನ್ನೋರು ಏನು ಸೇವೆ ಮಾಡಿದ್ರಿ ಅಂತ ತೋರಿಸ್ಲಿಲ್ಲ ಅಂತ ಕೇಳಿದ್ರು. ಸಾರಿ ರೀ, ಯಾಕಂದ್ರೆ ಅದನ್ನಿಲ್ಲೇ ತೋರ್ಸಕ ಅಂದ್ರೆ ಈ ಕಾರ್ಟೂನ್ ಒಳಗಡೆ ತೋರ್ಸಕ್ಕೆ ಅಷ್ಟು ಸರಿ ಬರೋದಿಲ್ಲ. ಹಾಗಾಗಿ ನಾನು ಅದನ್ನ ಸ್ಕಿಪ್ ಮಾಡಿದೆ, ಬೇಜಾರಾಗಬೇಡ್ರಿ. ಮುಂದಿನ ದಿನಗಳ ಒಳಗಡೆ ಆ ಥರ ಏನಾರ ಐಡಿಯಾ ಬಂತು ಅಂದ್ರೆ ಖಂಡಿತವಾಗ್ಲೂ ನಾನು ಯಾವುದಾದ್ರೂ ಒಂದು ಎಪಿಸೋಡ್ ಒಳಗಡೆ ಹಾಕ್ತೇನೆ ರೀ. ಹಂಗ ಮಂತ್ರಾಲಯದ ಸುತ್ತಮುತ್ತ ಏನೇನಿದಾವೋ ಆ ಪ್ಲೇಸ್ನ ನೋಡಿ ಅದ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ರಿ ಅಂತ ಕೇಳಿದ್ರಿ. ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ನನ್ನ ತಲೆ ಒಳಗೆ ಬಂತ್ರಿ. ನಿಮ್ಮ ಐಡಿಯಾಕ್ಕೆ ಧನ್ಯವಾದಗಳು. ಬರ್ರಿ ಹಂಗಾರ ಒಂದು ಸ್ವಲ್ಪ ಈ ವಿಡಿಯೋ ಕಂಟಿನ್ಯೂ ಮಾಡಿ ಮತ್ತೆ ನಾರ್ಮಲ್ ವಿಡಿಯೋನ ಪ್ಲೇ ಮಾಡ್ತೀನಿ. ಶಾರಕ ಏನಿಲ್ಲ ಗಿರ್ಜಿ? ಏನಿಲ್ಲ, ಈಗ ಮತ್ತು ನಮ್ಮ ದರ್ಶನ ಚಲೋ ಆತ, ಮತ್ತು ಊಟನೂ ಎಲ್ಲ ಮಾಡಿದ್ವಿ. ಇಲ್ಲೇ ಸುತ್ತಮುತ್ತ ಏನಾರ ನೋಡ್ಕೊಂಡ್ ಬರೋಣ. ಮಂತ್ರಾಲಯದ ಸುತ್ತಮುತ್ತ ಪಂಚಮುಖಿ ಆಂಜನೇಯ ಐತಿ, ಮತ್ತು ಬಿಚ್ಚಾಲಿ ಅಂತಂದು ಹೇಳಿ ಅಪ್ಪಣ್ಣಾಚಾರ್ಯರು ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರು ಅವರು ಮತ್ತು ರಾಘವೇಂದ್ರ ಸ್ವಾಮಿಗಳು ಆ ಮನೆಯೊಳಗಡೆ ಅಂದ್ರೆ ಅಪ್ಪಣ್ಣಾಚಾರ್ಯರ ಮನೆಯೊಳಗಡೆ 13 ವರ್ಷನ 14 ವರ್ಷ ವಿಶ್ರಾಂತಿ ತಗೊಂಡಿದ್ರಂತ. ಅದು ಈಗ ಮನಿ ಐತಲ್ಲೇ. ಹೌದೇನಾ? ಅಲ್ಲಿ ಕೃಷ್ಣ ಸರ್ಪ ಅಂತಾರ, ಅಲ್ಲಿ ದರ್ಶನ ತಗೋಬಹುದು. ಅಲ್ಲಿ ಏನೋ ದೋಷ ಇದ್ರು ಅಂದ್ರ ಈ ಸರ್ಪ ದೋಷ ಏನಾರ ಇದ್ರು ಅದಕ್ಕೆ ಪರಿಹಾರ ಸಿಗ್ತದಂತ ಪೂಜೆ ಮಾಡಿಸಿದ್ರ. ಯಾರಿಗಾರ ಏನಾರ ತೊಂದರೆ ಇದ್ರ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಎಷ್ಟೋ ಜನರು ಒಳಿತ್ನ ಕಂಡಾರ. ಈಗ ನಾವು ಪಂಚಮುಖಿ ಆಂಜನೇಯ ಮತ್ತ ಬಿಚ್ಚಾಲಿ ನೋಡ್ಕೊಂಬರಕ್ ಹೋಗೋಣೇನ ಈಗ?
ಅತ್ತೀರಿ
ಏನು ಆಸಿತಾ?
ನೋಡಕ್ಕೆ ಹೋಗೋಣ್ರಿ, ನಂಗೂ ಅದೆಲ್ಲ ನೋಡ್ಬೇಕಂತ ಹೇಳಿ ಭಾಳ ಆಸೆ ಐತಿ. ನಾನು ಎಲ್ಲೋ ಇದ್ರ ಬಗ್ಗೆ ಕೇಳಿದ್ದೆ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ಇದ್ದಾಗ ಅಪ್ಪಣ್ಣಾಚಾರ್ಯರು ಅದಾರಲ್ಲ, ಕಡ್ಲಿ ಬ್ಯಾಳಿದು ಚಟ್ನಿ ಮಾಡ್ಕೊಡ್ತಿದ್ರಂತ್ರಿ. ಅದು ಅವ್ರಿಗೆ ಭಾಳ ಇಷ್ಟ. ಆ ಒರಳು ಕಲ್ಲು ಅಲ್ಲೇ ಐತಂತ್ರಿ ಅತ್ತಿ. ಅದಕ್ಕೆ ರೀ ಆಮೇಲೆ ಅಲ್ಲೇ ಏಕಶಿಲಾ ಬೃಂದಾವನ ಐತಂತ್ರಿ.
ಹೌದನ್ವಾ? ನೀನು ಭಾಳ ತಿಳ್ಕೊಂಡು ಬಿಡು.
ಹ್ಞೂ ರೀ ಅತ್ತಿ, ನಿನ್ನೆ ಅಲ್ಲಿ ರೂಮ್ನಾಗ ಉಳ್ಕೊಂಡಿದ್ವಲ್ರಿ, ಅಲ್ಲೇ ಬಾಜುಕಿನ ರೂಮವ್ರು ಒಬ್ಬಾಕಿ ನಂಗೆ ಪರಿಚಯ ಆಗಿದ್ಲ, ಆಕಿ ಹೇಳಾತಿದ್ಲ.
ಹೌದೇನ್ಲ ಗಿರ್ಜಿ, ಅಲ್ಲಿ ಏಕಶಿಲಾ ಬೃಂದಾವನ ಐತಂತಲ್ಲ? ಹುಷಾರಕ್ಕ, ಅದು ಏನಂದ್ರೆ ಅಪ್ಪಣ್ಣಾಚಾರ್ಯರಿಗಂತಂದು ಹೇಳಿ ರಾಘವೇಂದ್ರ ಸ್ವಾಮಿಗಳು ಏಕಶಿಲಾ ಬೃಂದಾವನನ ಕಟ್ಸಿ ಅಲ್ಲಿ ಅವರು ಅದೇ ರೀತಿ ಇಲ್ಲಿ ಹೆಂಗ ಮಂತ್ರಾಲಯದೊಳಗಡೆ ದರ್ಶನ ಕೊಡ್ತಾರಲ್ಲ ಹಂಗ ಬಿಚ್ಚಾಲಿ ಒಳಗಡೆನೂ ದರ್ಶನ ಕೊಡ್ತಾರ. ಇದ್ರ ಬಗ್ಗೆ ನಿನಗೆ ಏನಾರ ಗೊತ್ತಿದ್ರೆ ಹೇಳಿ, ಕೇಳ್ಬೇಕನ್ಸಾತೈತಿ. ಅಂದ್ರ ಅಪ್ಪಣ್ಣಾಚಾರ್ಯರಿಗೆ ಹೇಳ್ದ ಕೇಳ್ದ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದ್ರು ನೋಡು, ಅವಾಗಿಂದ ದಿನಾಲು ಅಪ್ಪಣ್ಣಾಚಾರ್ಯರು ಅಲ್ಲೇ ಬಿಚ್ಚಾಲಿಯಿಂದ ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನ ಪಡ್ಕೊಂಡು ಹೋಗ್ತಿದ್ರಂತ. ಆಮೇಲೆ ಅವ್ರಿಗೆ ಸ್ವಲ್ಪ ಬರ್ತಾ ಬರ್ತಾ ವಯಸ್ಸಾತಲ್ಲ, ಇನ್ ಬರಕ್ಕಾಗಲ್ಲ ಅಂತೇಳಿ ಬೇಜಾರು ಮಾಡ್ಕೊಂತಿದ್ರಂತ. ಅವಾಗ ರಾಘವೇಂದ್ರ ಸ್ವಾಮಿಗಳು ಕನ್ಸೊಳಗಡೆ ಬಂದು ಅಲ್ಲಿವರೆಗೂ ನೀವೇನು ಬರಕ್ ಹೋಗ್ಬೇಡ್ರಿ, ನಾವ ನಿಮಗೆ ಇಲ್ಲೇ ಬಿಚ್ಚಾಲಿ ಒಳಗಡೆನ ದರ್ಶನ ಕೊಡ್ತೀವಿ ಅಂತಂದು ಹೇಳಿ ಅವರು ಒಂದ್ ಜಾಗ ಹೇಳಿದ್ರು. ಅಲ್ಲೇ ಈ ಏಕಶಿಲಾ ಬೃಂದಾವನನ ಕಟ್ಟಿಸ್ರಿ, ಅಲ್ಲೇ ನಾನು ನಿಮಗೆ ದರ್ಶನ ಕೊಡ್ತೀನಿ ಅಂತಂತ ಹೇಳಿ. ಈಗಲೂ ಜನ ಏನ್ ಹೇಳ್ತಾರಂತಂದ್ರ, ಬೆಳಗಿನ ಜಾವ ಇಲ್ಲಿ ಪೂಜೆ ಆದ ತಕ್ಷಣ ರಾಘವೇಂದ್ರ ಸ್ವಾಮಿಗಳು ಒಂದು ಜ್ಯೋತಿ ರೂಪದೊಳಗಡೆ ಈ ಬಿಚ್ಚಾಲಿ ಒಳಗಡೆ ಹೋಗಿ ಅಲ್ಲೂ ಕೂಡ ದರ್ಶನ ಕೊಡ್ತಾರ ಅಂತಂತ ಹೇಳಿ. ಹೌದೇನ್ಲೇ? ಹ್ಞೂ ಶರಕ. ಆಮೇಲಿಂದ ರಾಘವೇಂದ್ರ ಸ್ವಾಮಿಗಳನ್ನವರು ನೋಡಕ ಮಂತ್ರಾಲಯಕ್ಕೆ ಅಂತ ಹೇಳಿ ಬರ್ತಿದ್ದಿಲ್ಲ. ಅವ್ರ ಸೇವೆ ಅವರು ಅಪ್ಪಣ್ಣಾಚಾರ್ಯರದಾರಲ್ಲ, ರಾಘವೇಂದ್ರ ಸ್ವಾಮಿಗಳ ಸೇವೆನ ಅಲ್ಲೇ ಬಿಚಾಲಿ ಒಳಗಡೆನ ಏಕಶಿಲಾ ಬೃಂದಾವನದ ಮುಂದೆ ಸೇವೆ ಸಲ್ಲಿಸ್ತಿದ್ರು. ಆಮೇಲೆ ರಾಘವೇಂದ್ರ ಸ್ವಾಮಿಗಳದಾರಲ್ಲ, ಅವ್ರು ವಿಶ್ರಾಂತಿ ತಗೊಂಡಂತ ಸ್ಥಳ ಇನ್ನೂ ಐತಿ. ಈ 2009ರೊಳಗಡೆ ಭಾರಿ ದೊಡ್ಡ ಅನಾಹುತನ ಆಗ್ಬಿಟ್ಟಿತ್ತು, ಗೊತ್ತೈತಲ್ಲ ನಿನಗ? ತುಂಗಭದ್ರಾ ನದಿ ಹರಿದು ಉಕ್ಕಿ ಪೂರ್ತಿ ಇದನ್ನ ಮುಳುಗ್ಬಿಟ್ಟಿತ್ತಂತಲ್ಲವ ದೇವಸ್ಥಾನನ. ದೇವಸ್ಥಾನ ತುಂಬಾ ನದಿ ನೀರೆಲ್ಲ ಇದು ಆಗಿ ದೇವಸ್ಥಾನನ ಮುಳುಗಡೆ ಆಗ್ಬಿಟ್ಟಿತ್ತಂತ. ನನಗ ಗೊತ್ತಿದ್ದ ಪ್ರಕಾರ ಯಾವ ಜೀವಕ್ಕೂ ಏನು ಹಾನಿ ಆಗಿಲ್ಲ, ಅದ ಈ ರಾಘವೇಂದ್ರ ಸ್ವಾಮಿಗಳ ಪವಾಡ ಅಂತಂತ ಹೇಳಂತಾರ. ಆಮೇಲೆ ಅವರು ಇಲ್ಲಿ ಬೃಂದಾವನಸ್ಥರಾಗೋದ್ಕಿಂತ ಮುಂಚೆ ಮಂಚಾಲಮ್ಮ ಅಂದ್ರೆ ಇಲ್ಲಿ ನದಿ ದೇವತೆ, ಗ್ರಾಮ ದೇವತೆ, ಆಕಿಂದು ಅಂದ್ರೆ ತಾಯಿ ದರ್ಶನ ತಗೊಂಡು ಅವರು ಇಲ್ಲೇ ಮಂತ್ರಾಲಯದೊಳಗಡೆ ನನಗಿರಕ್ಕೆ ಆಶ್ರಯ ಕೊಡು, ನಾನು ಇಲ್ಲೇ ಇರ್ತೀನಿ, ಅದಕ್ಕೆ ನಿನ್ನ ಸಮ್ಮತಿ ಬೇಕು ಅಂತಂದು ಹೇಳಿ ಮಂತ್ರಾಲಯಮ್ಮನ ಸಮ್ಮತಿ ತಗೊಂಡು ಇಲ್ಲೇ ಅವರು ನೆಲೆಸಿದ್ರು. ಹೌದೇನ್ಲೇ? ಮತ್ತೆ ಪಂಚಮುಖಿ ಆಂಜನೇಯ ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ವಾಸ ಮಾಡ್ತಿರ್ಬೇಕಾದ್ರೆ ಪಂಚಮುಖಿ ಆಂಜನೇಯ ಅಂದ್ರೆ ಆಂಜನೇಯನ ದರ್ಶನ ಅವ್ರಿಗೆ ಆಯ್ತಂತ. ಹಾಗಾಗಿ ಅವರು ಅಲ್ಲೂ ಕೂಡ ಜನ ಹೋಗಿ ಬರ್ತಾರೆ. ಆಮೇಲೆ ಅಲ್ಲೇನ್ ಪ್ರತೀತಿ ಐತಿ ಗೊತ್ತೇನ? ಸ್ವತಃ ಆಂಜನೇಯ ಸ್ವಾಮಿ ಬಳಸಿದಂತ ದಿಂಬು ಚಾದರ ಅದಾವಂತ. ಆಮೇಲೆ ಒಂದ ಒಂದ್ ಕಲ್ಲಿನ ಮನೆ ದೊಡ್ಡ ಬಂಡಿಗಲ್ ನಿಂತೈತಿ ಶರಕ. ಅದು ಹೆಂಗ್ ನಿಂತೈತಿ ಏನು ಎತ್ತ ಗೊತ್ತಾಗಂಗಿಲ್ಲ. ಅದು ಭಾಳ ಅಂದ್ರೆ ಭಾಳ ದೊಡ್ಡದೈತಿ, ವಿಮಾನದ ಆಕೃತಿ ಐತಿ, ಭಾಳ ವಿಚಿತ್ರ ವಿಚಿತ್ರ ಕಲ್ಗಳದಾವ. ಅಲ್ಲಿಂದ ಪವಾಡ ಕೇಳಕ್ ಹೋದ್ರ ನನಗಂತೂ ಮೈ ಜುಮ್ ಅಂತೈತಿ ನೋಡು. ಹಂಗಾರ ಹೋಗೋಣ ನಡಿಲೆ. ಯಾರು ಹೋಗೋಣ? ಒಂದ್ ಕೆಲಸ ಮಾಡೋಣ, ನಾವಿಷ್ಟು ಜನ ಹೋಗೋಣ, ಮತ್ತ ಸತೀಶರ ರಾಮನರ ಕರ್ಕೊಂಡು ಹೋಗೋಣ ತಗೋ. ಯಾರು ಬರ್ತಾರ ನೋಡೋಣ. ಉಳ್ದೋರ್ ಬೇಕಂದ್ರೆ ರೂಮ್ನಾಗ ವಿಶ್ರಾಂತಿ ತಗೊಳ್ಳಿ, ಸಂಜೆಗೆ ಬಂದು ರಥೋತ್ಸವ ನೋಡಿದ್ರಾತ. ನಡಿ ಹಂಗಾರ.
ಯವ್ವ ನೋಡ್ಬೆ, ಇದ ಬಿಚ್ಚಾಲಿ.
ಶಾರಕ, ಇದ ಬಿಚ್ಚಾಲಿ ನೋಡು. ಇಲ್ಲೇ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರ ಜೊತೆಗೆ 13 ವರ್ಷನ 14 ವರ್ಷ ಇದ್ರು. ಹಂಗಾರ ಒಳಗೆ ಹೋಗೋಣ ನಡಿ. ಇದ ಸ್ಥಳ, ಇಲ್ಲೇ ರಾಘವೇಂದ್ರ ಸ್ವಾಮಿಗಳು 13 ವರ್ಷ ಅಪ್ಪಣ್ಣಾಚಾರ್ಯರ ಜೊತೆಗೆ ಇರ್ತಿದ್ರಂತ. ಮತ್ತೆ ಇಲ್ಲೇನ್ ಖಾಲಿ ಕಾಣತೈತಲ್ಲ, ಇಲ್ಲೇ ಅವ್ರು ವಿಶ್ರಾಂತಿ ತಗೊಂಡಿದ್ರಂತ. ಅದನ್ನ ರಂಗೋಲಿ ಎಲ್ಲ ಹಾಕಿ ಬಣ್ಣ ತುಂಬಿರ್ತಾರ. ಇದ ಕೃಷ್ಣ ಸರ್ಪ. ಇದು ಕೃಷ್ಣ ಸರ್ಪ ಇಲ್ಲಿ ಹೆಂಗ್ ಬಂದೈತ್ಲೆ? ಈ ಕೃಷ್ಣ ಸರ್ಪನ ಈ ಶಿಲೆ ಒಳಗಡೆ ಪ್ರತಿಷ್ಠಾಪನೆ ಮಾಡಿದ್ರೆ ಸ್ವತಃ ರಾಘವೇಂದ್ರ ಸ್ವಾಮಿಗಳಂತ. ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶ್ರಾಂತಿ ತಗೊಳಕ್ ಬಂದಾಗ ಒಂದು ಆಶ್ಚರ್ಯ ನೋಡಿದ್ರಂತ. ದಿನಾಲು ಒಂದ್ ಹಾವು ಅಪ್ಪಣ್ಣಾಚಾರ್ಯರ ಹತ್ರ ಬಂದು ಒಂದು ತಂಬಿಗೆ ಒಳಗಿಟ್ಟಂತ ಹಾಲನ್ನ ಕುಡಿದು ಹೋಗ್ತಿತ್ತಂತ. ಇದನ್ನ ನೋಡಿದಂತ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಜನಸಾಮಾನ್ಯರು ಇದನ್ನ ನೋಡಿದ್ರ ಬಹಳ ಭಯ ಪಡ್ತಾರ, ಹಂಗಾಗಿ ಇದು ಇಲ್ಲಿಗೆ ಬರೋದ್ ಬೇಡ ಅಂತ ಹೇಳಿದ್ರಂತ. ಅದಕ್ಕೆ ತಾವ ಖುದ್ದು ಒಳಗೆ ಹೋಗಿ ರಾಘವೇಂದ್ರ ಸ್ವಾಮಿಗಳು ಕೃಷ್ಣ ಸರ್ಪದ ಹತ್ರ ಬೇಡ್ಕೊಂಡು ಅದನ್ನ ಏನ್ ಮಾಡಿದ್ರೆ ಶಿಲೆಯಾಗಿ ಬದಲಾಯಿಸಿ ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರಂತ. ಅವಾಗಿಂದ ಏನೋ ತೊಂದರೆ ಇದ್ರು ಸಹಿತ ಇಲ್ಲೇ ಪರಿಹಾರ ಮಾಡ್ಕೊಳಕ ಜನರು ಬಂದು ತಮ್ಮ ಕಷ್ಟನ ಪರಿಹರಿಸ್ಕೋತಾರ. ಇಲ್ಲೇನಾರ ಪೂಜೆ ವಿವರ ಏನಾರ ನಮಗೆ ಬೇಕಾತು ಅಂತಂದ್ರ ಅಪ್ಪಣ್ಣಾಚಾರ್ಯರ ವಂಶಸ್ಥರದಾರಲ್ಲ ಅವರ ಹೇಳಿ ಪೂಜೆನ ಮಾಡಿಸ್ತಾರ. ಆಮೇಲೆ ಆ ಹಾವಿಂದ ಹೆಡಿ ಐತಲ್ಲ, ಅದು ಕೃಷ್ಣಂದು ಅಂದ್ರೆ ಬಾಲಕೃಷ್ಣಂದು ಆಕಾರದೊಳಗಡೆ ಐತಿ, ಅದಕ್ಕೆ ಇದಕ್ಕೆ ಕೃಷ್ಣ ಸರ್ಪ ಅಂತ ಕರೀತಾರ. ಹೌದೇನ್ಲೇ? ಹಂಗಾರೆ ಈಗ ಪಂಚಮುಖಿ ಆಂಜನೇಯನ ದರ್ಶನ ತಗೊಳಕ್ ಹೋಗೋಣ, ನಡಿ ಹೋಗೋಣ.
ಅತ್ತಿರಿ, ನಾವು ಇನ್ನೂ ಒರಳ್ಗಳು ನೋಡಕ ಹೋಗಿಲ್ರಿ.
ಹೌದಲ್ಲ ಸೀತಾ, ನಾವಿನ್ನೂ ಏಕಶಿಲಾ ಬೃಂದಾವನನು ನೋಡಿಲ್ಲ, ಆ ಕಡೆ ನೋಡ್ಕೊಂಡ್ ಬರಕ ಹೋಗಿಲ್ಲಲ್ಲ, ನಡಿಯದ ಆ ಕಡೆ ಐತೆ ಹೋಗೋಣ. ನೋಡುವ, ಇದ ರಾಘವೇಂದ್ರ ಸ್ವಾಮಿಗಳಿಗ ಬಳಸ್ತಿದ್ದಂತ ಒರಳಕಲ್ಲು.
ಇದನ್ನೆಲ್ಲ ನೋಡಾಕ ನನಗೆ ಒಂಥರ ಮೈ ಜುಮ್ ಅಂತೈತೆ ನೋಡ್ರಿ, ಭಾಳ ಖುಷಿ ಆಗಾಕತ್ತೈತಿ.
ಇದ ಏಕಶಿಲಾ ಬೃಂದಾವನ. ರಾಘಪ್ಪ, ಎಲ್ಲ ಒಳ್ಳೇದಾಗಂಗ್ ಮಾಡಪ್ಪ ತಂದೆ, ನಿಮ್ಮ ಆಶೀರ್ವಾದ ಸದಾ ಈ ಸಕಲ ಜೀವರಾಶಿಗಳ ಮೇಲೆ ಇರ್ಲಪ್ಪ.
ಹಂಗಾರೀಗ ಪಂಚಮುಖಿ ನೋಡಕ್ಕೆ ಹೋಗೋಣ ಬೇ ಯವ್ವ.
ನಡಿಪ.
ಸೀತಾ,
ಏನ್ರಿ?
ಮತ್ತೇನಾರು ನೋಡೋದೈತೇನ?
ಏನಿಲ್ಲ ರೀ, ಅಲ್ಲೇ ಗೋಶಾಲೆ ಐತಂತ, ಅದನ್ನ ನೋಡ್ಕೊಂಡು ಮುಂದೆ ಪಂಚಮುಖಿ ನೋಡಕ್ಕೆ ಹೋಗೋಣ್ರಿ.
ಹ್ಞೂ ನಡಿ.
ಅಕ್ಕ, ನಿನಗೇನಾರ ಇಲ್ಲಿ ಸ್ಥಳದ ಬಗ್ಗೆ ಮತ್ತೇನಾರ ಗೊತ್ತಿದಾವೇನ? ನನಗೇನಾರ ನೆನಪಂದ್ರೆ ಹೇಳ್ತೇನಂತ, ಅವನು ನೋಡ್ಕೊಂಡು ಹೋಗೋಣ. ಹ್ಞೂ ನಡಿ ಹಂಗಂದ್ರೆ.
ಇದ ಪಂಚಮುಖಿ ಆಂಜನೇಯ ನೋಡ್ ಶಾರಕ. ನಡಿ ಹಂಗಾರ ಒಳಗೆ ಹೋಗಿ ದರ್ಶನ ತಗೊಂಡ್ಬರೋಣ. ಇದು ಪಂಚಮುಖಿ ಆಂಜನೇಯ. ಇದು ಕವಚ ಹಾಕದೇ ಇದ್ದಾಗ ಹಿಂಗ್ ಕಾಣಿಸ್ತೈತಿ, ಮತ್ತ ಕವಚ ಹಾಕಿದಾಗ ಆಂಜನೇಯಂದು ರೂಪ ಹಿಂಗ್ ಕಾಣಿಸ್ತೈತಿ. ಇಲ್ಲಿ ಏನಾರ ತೊಂದರೆ ಇತ್ತು ಅಂದ್ರ, ಮಕ್ಕಳಿಗ ಏನಾರ ಭಯ ಪಡ್ತಿರ್ತಾವ ಅಂದ್ರ ಇಲ್ಲೇ ತಾಯ್ತ ಕೊಡ್ತಾರ. ಅದನ್ನ ಕಟ್ಟಿದ್ರ ಸಾಕು, ಮಕ್ಕಳು ಹೆದರೋದಿಲ್ಲ. ಹಂಗಾರ ನಮ್ಮಿಬ್ರು ಮೊಮ್ಮಕ್ಳಿಗೆ ಒಂದೊಂದು ತಗೊಂಡ್ ಹೋಗೋಣ್ಲೆ. ಹೋಗಿ ಮನೆಗೆ ಹೋದ್ಮೇಲೆ ದೇವ್ರ ಮುಂದಿಟ್ಟು ಪೂಜೆ ಮಾಡಿ ಕಟ್ಟಕ್ ಬರ್ತೈತಿ. ನಡಿ ಶರಕ.
ಇದೈತಲ್ಲ ಆಂಜನೇಯಿಂದ ಹಾಸಿಗೆ ದಿಂಬು ಚಾದರ ಅಂತಾರ. ನೋಡಕ ಅದು ಹಂಗೈತ್ ನೋಡ ಆಕಾರ, ಹೌದಲ್ಲ? ಹೌದ್ ನೋಡುವ. ಇದು ಕೆಳಗ ಕಲ್ಲೈತಲ್ಲ, ಅದು ಹಾಸಿಗೆ ಇದ್ದಂಗ ಐತಿ, ಮ್ಯಾಲೆ ಚಾದರ್ ಇದ್ದಂಗ ಐತಿ. ಇಲ್ಲಿ ನಡಕ ಇಲ್ಲೊಂದ್ ಸಣ್ಣ ಕಲ್ಲೈತಲ್ಲ, ಅದು ದಿಂಬ್ ಇದ್ದಂಗ ಐತಿ ನೋಡು.
ಯವ್ವ, ಇಲ್ಲಿ ನೋಡು, ಇದು ವಿಮಾನದ ಆಕೃತಿ ಒಳಗಡೆ ಐತಿ.
ಹ್ಞೂ ಶಾರಕ, ನೋಡಲ್ಬೇಕಂದ್ರ ವಿಮಾನದ ಆಕೃತಿ ಒಳಗೈತೆ ಇಲ್ಲ ಅದು? ಹೌದ್ ನೋಡುವ ಯವ್ವ, ಭಾರಿ ವಿಚಿತ್ರ ವಿಚಿತ್ರ ಅದಾವ ಬಿಡುವ ಇಲ್ಲೇ, ನನ್ಗ ನಂಬಕ್ಕಾಗವಲ್ದು. ಇಲ್ಲೇ ಸ್ವಲ್ಪ ಮುಂದೆ ಹೋದ್ರೆ ಲಕ್ಷ್ಮೀ ದೇವಸ್ಥಾನ ಐತಿ, ಅಲ್ಲೊಂದು ದರ್ಶನ ತಗೊಂಡು ವಾಪಸ್ ಮಂತ್ರಾಲಯಕ್ಕೆ ಹೋಗೋಣ ನಡಿ. ನಡಿವಾ. ಮತ್ತ ಸಂಜೆಕಂದ್ರ ಅಲ್ಲಿ ಹೋಗಿ ರಥೋತ್ಸವನ ನೋಡ್ಬೇಕು. ಅದು 7 ಗಂಟೆ ಸುಮಾರು ಚಾಲು ಆಕೈತಿ ಶಾರಕ, ನಡಿ ಹಂಗಾರ. ತಾಯಿ ಲಕ್ಷ್ಮವ್ವ, ಎಲ್ಲ ಒಳ್ಳೇದಾಗ ಮಾಡಮ್ಮ. ಎಲ್ಲರಿಗೂ ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯ ಸಮೃದ್ಧಿ ಕೊಟ್ಟು ಕಾಪಾಡಮ್ಮ ತಾಯಿ.
ರೀ, ನೀವು ಹೋಗಿ ಮಾವಾರನ್ನ ಕರ್ಕೊಂಬರ್ತೀರೇನು ನೋಡ್ರಿ.
ಫೋನ್ ಹಚ್ಚಿ ಬರಕ್ಕೆ ಹೇಳ್ತೇನೆ ತಗೋ.
ಇದು ಗಜ ಸೇವೆ ಶಾರಕ. ಇಲ್ಲೇ ಭಾಳ ಥರ ಸೇವೆ ನಡೀತಾವ. ಜನರು ಯಾವ ಸೇವೆ ಬೇಕಂದ್ರೂ ಮಾಡಿಸ್ಬೋದು. ಅದ್ರ ಗಿಜ್ಜಿ ಇದೆಲ್ಲ ನೋಡಿ ನನ್ನ ಕಣ್ಣು ತುಂಬಿ ಬಂತವ. ಮನ್ಸಿಗ ಭಾಳ ಅಂದ್ರೆ ಭಾಳ ಸಮಾಧಾನ ಆತ್ ನೋಡು. ನನಗೂ ಭಾಳ ಸಮಾಧಾನ ಆತ. ಇವತ್ತ ರಾತ್ರಿ ಇಲ್ಲೇ ಇದ್ದು ಬೆಳಗ್ಗೆ ಮತ್ತೊಂದ್ಸರಿ ದರ್ಶನ ಮಾಡ್ಕೊಂಡು ಊರಿಗೆ ಹೋಗೋಣ. ನಡಿವ, ಹಂಗ ಮಾಡೋಣ. ನಡಿಪ ರಾಮ, ನಡಿ ಹೋಗೋಣ. ಮತ್ತ ಊಟಕ್ಕೆ ಏನು ಮಾಡೋದು? ಊಟಕ್ಕೆ ರಾತ್ರಿ ಇಲ್ಲೇ ಪ್ರಸಾದ ಇರ್ತೈತಿ, ತಗೊಂಡು ರೂಮಿಗೆ ಹೋಗೋಣ ನಡ್ರಿ.
ಹಂಗಾರ ನಾನು ಸತೀಶಿಗೂ ಬಾ ಅಂತ ಹೇಳ್ತೀನಿ ತಗೋ, ಹುಡುಗರನ್ನ ಕರ್ಕೊಂಡು.
ಅಷ್ಟ ಮಾಡ್ರಿ.
ಈಗ ಫೋನ್ ಹಚ್ಚಲ, ನಾವು ಇಷ್ಟು ಊಟ ಕಡೆ ಹೋಗಕ್ಕೆ ಬರ್ತೈತಿ. ಹ್ಞೂ ಯಪ್ಪ, ನಾ ಹಚ್ತೇನೆ ತಡಿ. ನಾವು ನೀವು ಮುಂದೆ ಹೋಗಿರಿ, ನಾ ಕರ್ಕೊಂಬರ್ತೇನಂತ. ನಡಿ ಹಂಗಾರೆ, ಕರ್ಕೊಂಬಾ, ನಾವು ಮುಂದೆ ಹೋಗಿರ್ತೇವೆ.